ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ದೇವ್ರ ಮನೆಗೆ ಬೇಕಾಗಿರುವಂತಹ ಕಂಪ್ಲೀಟ್ ಟಿಪ್ಸ್ಗಳನ್ನ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಪೂಜಾ ಸಾಮಗ್ರಿಗಳನ್ನ ವಾಶ್ ಮಾಡೋದಕ್ಕೆ ಅಂತ ಹೇಳಿ ತೊಗೊಂಡಿದ್ದೆ, ಎಲ್ಲ ವಾಶ್ ಆಗಿದೆ. ಈಗ ಹೇಗೆ ಮೇಂಟೈನ್ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈ ರೀತಿಯ ಟಿಪ್ಸ್ಗಳಿರುವಂತಹ ವಿಡಿಯೋಸ್ ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ಇದೇ ರೀತಿಯ ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಈಗ ಏನು ಮಾಡ್ತೀನಿ. ದೇವ್ರ ಮನೆಗೆ ಉಪಯೋಗ ಆಗುವಂತಹ ಟಿಪ್ಸ್ಗಳನ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಾನಿವತ್ತು ಶುಕ್ರವಾರ ಬೆಳಗ್ಗೆನೇ ನಾನು ಇದನ್ನೆಲ್ಲ ವಾಶ್ ಮಾಡಿಕೊಂಡು ನೀಟಾಗಿ ಪೂಜೆಗೆಲ್ಲ ಜೋಡಿಸ್ಕೊಳ್ಳೋದಿತ್ತು. ಅದೇ ರೀತಿ ನಾನೊಂದು ಇಲ್ಲಿ ಮಂದಹಾಸ ಅಂತ ಕರೀತಾರೆ ಪೀಠನ ಶೇರ್ ಮಾಡ್ಕೊಳ್ಬೇಕಿತ್ತು ನಿಮಗೆಲ್ಲ, ಅದಕ್ಕೋಸ್ಕರ ನಾನು ಇದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ನಾನೆಲ್ಲ ಹೇಗೆ ವಾಶ್ ಮಾಡ್ಕೊಳ್ತೀನಿ, ಅದನ್ನು ಹೇಗೆ ಮೇಂಟೈನ್ ಮಾಡ್ತೀನಿ ಅಂತೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆ ಟಿಪ್ಸ್ಗಳನ್ನ ನೀವು ಕೂಡ ಅಳವಡಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ಮೇಲಿಂದ ನಮಗೆ ಶ್ರಾವಣ ಸ್ಟಾರ್ಟ್ ಆಗಿಬಿಟ್ಟಿದೆ ಆಲ್ರೆಡಿ, ಗುರುವಾರನೇ ಸ್ಟಾರ್ಟ್ ಆಗಿರೋದ್ರಿಂದ ಈ ತಿಂಗಳು ಪೂರ್ತಿ ಹಬ್ಬಗಳ ಸಾಲು ಅಂತ ಹೇಳ್ತಾರೆ. ಇವತ್ತಿಂದ ಕೂಡ ನಮಗೆ ಪ್ರತಿಯೊಂದು ದಿನವೂ ಹಬ್ಬದ ರೀತಿಲೇ ಇರುತ್ತೆ. ನೋಡಿ, ನಾನಿಲ್ಲಿ ಪೂಜಾ ಸಾಮಗ್ರಿಗಳನ್ನೆಲ್ಲ ತೊಳ್ಕೊಳ್ಳೋದಕ್ಕೆ ಯಾವುದೇ ಕೆಮಿಕಲ್ ಇರುವಂತಹ ಪ್ರಾಡಕ್ಟನ್ನು ನಾನು ಯೂಸ್ ಮಾಡ್ತಾ ಇಲ್ಲ. ಕೆಲವೊಂದೊಂದು ಸರಿ ಹೊರಗಡೆ ಪ್ರಾಡಕ್ಟನ್ನು ಯೂಸ್ ಮಾಡಿದ್ರೆ ಇತ್ತಾಳೆ ತಾಮ್ರ ಎಲ್ಲ ಕಪ್ಪಾಗುವಂಥ ಚಾನ್ಸಸ್ ಇರುತ್ತೆ. ನಾನು ಮೊದಲಿಂದನೂ ಹೇಗೆ ನಾನು ಇದನ್ನು ವಾಶ್ ಮಾಡ್ಕೊಳ್ತೀನೋ, ಅರ್ಧ ಗಂಟೆ ಲೇಟ್ ಆದರೂ ಪರವಾಗಿಲ್ಲ, ಅದೇ ರೀತಿ ನಾನು ಇದನ್ನೆಲ್ಲ ತೊಳ್ಕೊಳ್ತೀನಿ. ನಾನು ಏನು ಮಾಡಿದ್ದೀನಿ ಅಂತಂದರೆ ಹುಣಸೆಹಣ್ಣು, ಅದ್ರ ಜೊತೆಗೆ ನಿಂಬೆಹಣ್ಣು, ಸ್ವಲ್ಪ ಸಬೀನಾ ಪುಡಿ, ಸಕ್ಕರೆ, ಉಪ್ಪು. ಸಕ್ಕರೆ, ಸಬೀನಾ ಪುಡಿ, ಉಪ್ಪನ್ನು ಮಿಕ್ಸ್ ಮಾಡಿಕೊಂಡು ಫಸ್ಟು ಅದಕ್ಕೆ ಒಂದು ಹೋಳು ನಿಂಬೆಹಣ್ಣನ್ನು ಹಿಂಡ್ಕೊಂಡು, ಒಂದು ಅಥವಾ ಪೂರ್ತಿ ನಿಂಬೆಹಣ್ಣನ್ನು ಕೂಡ ತೊಗೊಳ್ಬೋದು, ಎರಡು ಹೋಳು ಅಂತ ಕರೀತಾರಲ್ಲ ಅದು, ಅಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ಅದ್ರ ಜೊತೆಗೆ ಹುಣಸೆಹಣ್ಣನ್ನು ಎತ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಬೇಕಿತ್ತು ಅಂದರೆ ಚಿಟಿಕೆ ಸೋಡಾನ ಹಾಕ್ಕೊಳ್ಬೋದು, ಏನಾದರೂ ಕೊಳೆ ಇತ್ತು ಅಂತಂದರೆ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಇಷ್ಟನ್ನು ಮಾತ್ರ ಉಪಯೋಗಿಸಿದ್ದೀನಿ ನಾನು, ಮತ್ತು ಬೇರೆ ಏನನ್ನು ಉಪಯೋಗಿಸಿಲ್ಲ. ತುಂಬ ಕ್ಲೀನಾಗುತ್ತೆ. ಒಂದು ಸರಿ ಅದ್ದಿ ಅದರಲ್ಲಿ ಪ್ಲೇಟೆಲ್ಲ ಒರೆಸ್ಕೊಂಡು ಅದಕ್ಕೆ ಒಂದು 5 ನಿಮಿಷ ಬಿಟ್ಬಿಡೋದು. ಒಂದಾದ್ಮೇಲೆ ಒಂದಾದ್ಮೇಲೆ ತಿಕ್ತಾ ಇರ್ತೀವಲ್ವ, ವಾಶ್ ಮಾಡದೆ ಹಾಗೆ ಇಡೋದು. ಕೊನೆಗೆ ಇನ್ನೊಂದು ಸಾರಿ ಮತ್ತೆ ಇನ್ನೊಂದು ಸಾರಿ ಅದನ್ನು ತಿಕ್ಬಿಟ್ಟು ವಾಶ್ ಮಾಡಿಬಿಟ್ರೆ ಸ್ವಲ್ಪನೂ ಕಲೆ ಇಲ್ಲದೇ ಕ್ಲೀನ್ ಆಗಿಬಿಡುತ್ತೆ. ನೋಡ್ತಾ ಇದ್ದೀರಾ ನೀವು ಎಷ್ಟು ನೀಟಾಗಿ ಕ್ಲೀನಾಗಿದೆ ತಟ್ಟೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇಲ್ಲಿ ಗಂಟೆನೂ ಕೂಡ ಅಷ್ಟೇ ಚೆನ್ನಾಗಿ ಕ್ಲೀನಾಗಿದೆ. ಮತ್ತು ನಾನು ಚಿಕ್ಕ ಪುಟ್ಟ ವಿಗ್ರಹಗಳಿಗೆಲ್ಲ ಆ ಪುಡಿಲಿ ಒಂದು ಸರಿ ವಾಶ್ ಮಾಡಿದ ಮೇಲೆ ಒಂದು ಸ್ವಲ್ಪ ಬ್ರಷಲ್ಲಿ ಕೂಡ ವಾಶ್ ಮಾಡ್ತೀನಿ. ಸಣ್ಣದಾಗಿರುವಂತಹ ಸಂಧಿ ಮೂಲೆಯಲ್ಲೆಲ್ಲ ನೀಟಾಗಿ ಕ್ಲೀನ್ ಆಗಿರಲ್ಲ. ಅಂಥ ಟೈಮಲ್ಲಿ ಒಂದು ಹೊಸದೊಂದು ಟೂತ್ ಬ್ರಷ್ನ ನಾವು ಪೂಜೆ ಸಾಮಾನುಗಳನ್ನ ವಾಶ್ ಮಾಡಲಿಕ್ಕೆ ಅಂತಲೇ ಇಟ್ಟಿರ್ತೀನಿ.
ಅದನ್ನು ಅದರಲ್ಲಿ ಸಬೀನ ಪುಡಿನೇ ಎದ್ಕೊಂಡು ಸಂಧಿ ಮೂಲೆ ಎಲ್ಲ ನೀಟಾಗಿ ಉಜ್ಕೊಳ್ತೀನಿ. ಅದರಿಂದ ನಮ್ಮ ಮನೇಲಿ ನೀಟಾಗಿ ಕಾಣಿಸುತ್ತೆ, ದೇವರ ವಿಗ್ರಹಗಳು ಕಪ್ಪಾಗಿ ಕಾಣೋದಿಲ್ಲ. ಬೇಕಿದ್ರೆ ನಾನು ನೆಕ್ಸ್ಟ್ ಇನ್ನೊಂದು ಸಾರಿ ನಾನು ಹೇಗೆ ವಾಶ್ ಮಾಡ್ತೀನಿ ಅಂತೇಳಿ ಕಂಪ್ಲೀಟಾಗಿ ತೋರಿಸ್ಕೊಡ್ತಿದ್ದೀನಿ. ನಾನು ಈಗ ಬೇರೆ ವಿಷಯ ಹೇಳೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದು. ಮತ್ತು ನೀವು ನೋಡ್ತಾ ಇದ್ದೀರ ಎಷ್ಟು ನೀಟಾಗಿ ವಾಶ್ ಆಗಿದೆ ಅಂತೇಳಿ, ದೇವ್ರ ವಿಗ್ರಹಗಳೆಲ್ಲ ಅಷ್ಟು ನೀಟಾಗಿ ಕಾಣಿಸ್ತಾ ಇದ್ದಾವೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಗಣಪತಿ ಆಗಿರ್ಬೋದು, ಲಕ್ಷ್ಮಿ ಮತ್ತು ಆನೆ ವಿಗ್ರಹಗಳು ಇವನ್ನೆಲ್ಲ ಕೂಡ ಅಷ್ಟೇ ಬ್ರಷಲ್ಲಿ ನೀಟಾಗಿ ಉಜ್ಜಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಾ, ಒಂದು ಸ್ವಲ್ಪನೂ ಕೂಡ ಕಪ್ಪು ಕಲೆ ಇಲ್ಲ, ಕೊಳೆ ಇಲ್ಲ. ನಮಗೆ ಈ ರೀತಿ ದೇವ್ರುಗಳನ್ನ ನೋಡಿದ್ರೆ ತುಂಬ ಖುಷಿಯಾಗುತ್ತೆ ಅಲ್ವಾ? ಅದಕ್ಕೆ ಯಾವಾಗಲೂ ಅಂದರೆ ವಾರದಲ್ಲಿ 2 ದಿನನಾದರೂ ದೇವ್ರುಗಳನ್ನ ನೀಟಾಗಿ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ಇಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ. ಇದು ತುಂಬ ವರ್ಷಗಳೇ ಆಯಿತು, ಆದರೂ ಕೂಡ ಸ್ವಲ್ಪನೂ ನಮಗೆ ಕಲೆ ಕೊಳೆ ಎಲ್ಲೂ ಕಾಣಿಸಲ್ಲ. ಯಾಕಪ್ಪ ಅಂದರೆ ಆವಾಗಿಂದ ಆವಾಗಲೇ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಲ್ವ, ಅದಕ್ಕೋಸ್ಕರ ನಾನು ಇದನ್ನು ಈ ಟಿಪ್ಸ್ನ ತುಂಬ ಯೂಸ್ ಮಾಡ್ತೀನಿ. ಯಾಕಪ್ಪ ಅಂತಂದರೆ ನೀಟಾಗಿ ಅದನ್ನು ತೊಳೆದಾದಮೇಲೆ ನಾವಿಲ್ಲಿ ಒಣ ಬಟ್ಟೆಲಿ ಒರೆಸ್ಕೊಳ್ಳೇಬೇಕು. ಅದು ಕಂಪ್ಲೀಟಾಗಿ ಡ್ರೈ ಆದಮೇಲೆ ನಾವು ಪೂಜೆ ಮಾಡಬೇಕು, ಇಲ್ಲಾಂದರೆ ತಕ್ಷಣವೇ ಕಲೆ ಕೂತ್ಬಿಡುತ್ತೆ. ಮರುದಿನಕ್ಕಾಗಲೇ ಇದು ವಾಶ್ ಮಾಡೇ ಇಲ್ವೇನೋ ಅನ್ನೋ ರೀತಿ ಕಾಣಿಸುತ್ತೆ. ಅದಕ್ಕೋಸ್ಕರ ನೋಡಿ, ಇಲ್ಲಿ ಬಸವಣ್ಣನೂ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವೇ ನೋಡಿ ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂಥೇಳಿ, ಪಳಪಳ ಅಂತಿದೆ ಅಲ್ವಾ? ನಾವು ಯಾವಾಗಲೂ ಹಿಂದಿನ ಕಾಲದವರು ಏನು ಮಾಡಿರ್ತಾರೋ ಅದನ್ನು ಮಾಡ್ಕೊಂಡು ಬಂದರೆ ಮಾತ್ರ ಇದೇ ರೀತಿ ನಾವು ಇದನ್ನು ಮೇಂಟೈನ್ ಮಾಡೋದಕ್ಕೆ ಸಾಧ್ಯ. ಏನೇನೋ ಪ್ರಾಡಕ್ಟ್ ಸಿಕ್ತು ಅಂತ ಹೇಳಿ ಸಿಕ್ಕಿದ್ದನ್ನೆಲ್ಲ ಯೂಸ್ ಮಾಡಿದ್ರೆ ನಮ್ಮ ಪೂಜಾ ಸಾಮಾನುಗಳೆಲ್ಲ ತುಂಬ ಕಪ್ಪಾಗಿಬಿಡುತ್ತೆ. ಬೆಳ್ಳಿ ಸಾಮಾನು ಇರ್ಬೋದು, ಅದೇ ರೀತಿ ಇತ್ತಾಳೆ, ತಾಮ್ರ ಯಾವುದೇ ಆದರೂ ಕೂಡ ಅದ್ರ ಬಣ್ಣನ ಕಳ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಕೆಮಿಕಲ್ ಯೂಸ್ ಮಾಡೋದು ಬೇಡ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ನಾನಿಲ್ಲಿ ಶುಕ್ರವಾರ ಎಲ್ಲ ಹೊಸ್ದಾಗಿ ಅರಶಿನ ಕುಂಕುಮ ಎಲ್ಲ ತುಂಬಿಸಿ ಇಟ್ಕೊಳ್ತಾ ಇದ್ದೀನಿ. ಶ್ರಾವಣ ಮಾಸ ಸ್ಟಾರ್ಟ್ ಆಯ್ತಲ್ವ, ಅದಕ್ಕೋಸ್ಕರ ನೋಡಿ ಒಂದು ಸ್ವಲ್ಪನೂ ಕಲೆ ಇರಲ್ಲ. ಮರುದಿನ ನೋಡಿದ್ರೂ ಕೂಡ ಹಾಗೇ ಇರುತ್ತೆ ಈ ಪಾತ್ರೆಗಳು, ಈ ಸಾಮಾನುಗಳು, ತಟ್ಟೆ ಏನಾಗಿದ್ರು ಕೂಡ. ಮತ್ತು ಬೆಳ್ಳಿ ಸಾಮಾನುಗಳನ್ನು ಅಷ್ಟೇ, ನಾವು ಅದರಲ್ಲಿ ಏನನ್ನು ಯೂಸ್ ಮಾಡಬಾರ್ದು. ಸಬೀನಾ ಪುಡಿ ಮಾತ್ರ ಯೂಸ್ ಮಾಡಬೇಕು. ಸಬೀನಾ ಪುಡಿ ಮತ್ತು ನಿಂಬೆಹಣ್ಣನ್ನು ಉಪಯೋಗಿಸಿ ಬೆಳ್ಳಿ ಸಾಮಗ್ರಿಗಳನ್ನು ವಾಶ್ ಮಾಡ್ಕೊಳ್ಬೇಕು. ಅದಕ್ಕೂ ಕೆಮಿಕಲ್ ಹಾಕಿಬಿಟ್ರೆ ಕಪ್ಪಾಗಿಬಿಡುತ್ತೆ ಬೆಳ್ಳಿ. ಈ ವರ್ಷ ಉಪಯೋಗಿಸಿ ಮತ್ತೆ ಎತ್ತಿಟ್ರೆ ಮುಂದಿನ ವರ್ಷ ನೋಡೋ ಅಷ್ಟರೊಳಗಡೆ ಕಪ್ಪಾಗಿಬಿಟ್ಟಿರುತ್ತೆ. ಅದಕ್ಕೆ ಅದನ್ನು ಯೂಸ್ ಮಾಡೋದು ಬೇಡ, ಕೆಮಿಕಲ್ ಇರೋವಂಥದ್ದನ್ನು. ಹುಣಸೆಹಣ್ಣಲ್ಲಿ ಉಜ್ಕೊಳ್ಬೋದು, ತೊಂದರೆ ಏನಿಲ್ಲ, ಚೆನ್ನಾಗೇ ವಾಶ್ ಆಗುತ್ತೆ. ದೀಪಗಳನ್ನು ರೆಡಿ ಮಾಡ್ಕೊಂಡು ಬಿಡ್ತೀನಿ. ಅದಾದಮೇಲೆ ನಾನು ಪೀಠದ ಬಗ್ಗೆ ಹೇಳ್ತಾ ಹೋಗ್ತೀನಿ. ಬನ್ನಿ ಪೀಠನ ತೋರಿಸ್ತೀನಿ ಹೇಗಿದೆ, ನಿಮಗೆಲ್ಲ ಇಷ್ಟ ಆಗುತ್ತೆ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಪೀಠನ ನಮ್ಮ ಅಪ್ಪಾಜಿನೇ ಮಾಡಿಕೊಟ್ಟಿರೋವಂಥದ್ದು. ನನ್ನ ತವ್ರ ಮನೆಯಲ್ಲೂ ಕೂಡ ಮಾಡಿಟ್ಟಿದ್ರು. ನಾವು ಆವಾಗ ನೋಡಿದಾಗ್ಲೇ ಅಪ್ಪಾಜಿ ನನಗೂ ಈ ಥರದ್ದು ಬೇಕು ಅಂತ ಕೇಳಿದ್ದಕ್ಕೆ ತಕ್ಷಣವೇ ಆವಾಗಲೇ ಮಾಡಿ ಕೊಟ್ಬಿಟ್ಟಿದ್ರು. ಸುಮಾರು 3ರಿಂದ 4 ವರ್ಷ ಯೂಸ್ ಮಾಡಿದ್ದೀನಿ, ಸ್ವಲ್ಪನೂ ಕೂಡ ಹಾಳಾಗಿಲ್ಲ, ಅಷ್ಟೇ ಚೆನ್ನಾಗಿದೆ ಮಾತ್ರ.
ನಾನು ಅದು ಕ್ಲೀನ್ ಇಲ್ಲ ಅಂತ ಅನ್ನುವಾಗ ನಾನು ಅದನ್ನು ಸೋಪ್ ಹಾಕಿ ವಾಶ್ ಮಾಡ್ಕೊಳ್ತೀನಿ. ಕೆಲವೊಂದೊಂದು ಸರಿ ಹಾಗೇ ಹಸಿ ಬಟ್ಟೆ ಮಾಡಿ ಒರೆಸ್ಕೊಂಡಿರೋದು ಇದೆ. ಆದರೆ ತುಂಬ ದಿನ ಬಾಳಿಕೆ ಬಂದಿದೆ, ತುಂಬ ಚೆನ್ನಾಗಿ ಉಪಯೋಗ ಆಗ್ತಾ ಇದೆ. ಬನ್ನಿ ನೋಡೋಣ, ನಾನು ಪೀಠದ ಬಗ್ಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಈ ರೀತಿ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇದೇ ಪೀಠದ ಬಗ್ಗೆ ನಾನು ಇಷ್ಟೊತ್ತು ಹೇಳಿದ್ದು. ಇದಕ್ಕೆ ಮಂದಹಾಸ ಅಂತ ಕೂಡ ಕರೀತಾರೆ. ದೇವಸ್ಥಾನಗಳಲ್ಲಿ ದೇವ್ರನ್ನ ಕೂರಿಸ್ಲಿಕ್ಕೆ ಅಂತೇಳಿ ಇದೇ ರೀತಿ ಮರದಲ್ಲಿ ಮಾಡಿಸಿರ್ತಾರೆ. ಅದಕ್ಕೆ ನಾಲ್ಕು ಕಡೆ ತಂತಿ ಕಟ್ಟಿರ್ತಾರೆ. ತಂತಿ ಅಲ್ಲ, ಅದು ಸರಳನ್ನು ಕಟ್ಟಿ ಅದ್ರ ಮೇಲೆ ದೇವ್ರುಗಳನ್ನ ಕೂರಿಸ್ತಾರೆ, ದೊಡ್ಡ ದೊಡ್ಡ ವಿಗ್ರಹಗಳನ್ನು. ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ತೂಗು ಮಂಟಪ ಅಂತ ಹೇಳಿ ಕರೀತಾರಲ್ವ, ಆ ರೀತಿ ಕಾಣಿಸುತ್ತೆ. ಅಂತಹ ಪೀಠನ ನಮ್ಮ ಅಪ್ಪಾಜಿ ಮಾಡ್ತಾರೆ ಮನೇಲೇ. ಅವರು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಅಪ್ಪಾಜಿ ಕಾರ್ಪೆಂಟ್ರು. ನನಗಂತೂ ನಿಜವಾಗ್ಲೂ ಖುಷಿಯಾಗುತ್ತೆ ಅವ್ರು ಮಾಡಿರುವಂತಹ ಕೆಲವೊಂದೊಂದು ವಸ್ತುಗಳು ನನ್ನ ಹತ್ರ ಅಷ್ಟು ಚೆನ್ನಾಗಿದೆ. ನಾನು ಮುಂದೆ ನೆಕ್ಸ್ಟ್ ವಿಡಿಯೋಗಳಲ್ಲೆಲ್ಲ ನಾನು ಮರದ ವಸ್ತುಗಳನ್ನ ತೋರಿಸ್ತಾ ಹೋಗ್ತೀನಿ. ನೋಡಿ, ಮಂಚದ ಕಾಲುಗಳು ಮಾಡ್ತಾರಲ್ವ ದೊಡ್ಡ ದೊಡ್ಡದು, ಅದೇ ರೀತಿ ಚಿಕ್ಕಕ್ಕೆ ಕಾಲುಗಳನ್ನು ಮಾಡಿ ಅದಕ್ಕೆ ಡಿಸೈನ್ಸ್ ಎಲ್ಲ ಮಾಡಿಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದನ್ನು ವಿಡಿಯೋದಲ್ಲಿ ನೋಡಿದ್ರು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಎದುರುಗಡೆ ನೋಡಿದ್ರು ಅಷ್ಟು ಮುದ್ದು ಮುದ್ದಾಗಿ ಕಾಣಿಸುತ್ತೆ, ತುಂಬ ಕ್ಯೂಟಾಗಿ ಕಾಣುತ್ತೆ. ಅಷ್ಟು ಚೆನ್ನಾಗಿದೆ ಈ ಪೀಠ. ನೋಡ್ತಾ ಇದ್ದೀರಾ, ನಾವು ಇದನ್ನು ಚಿಕ್ಕ ಚಿಕ್ಕ ವಿಗ್ರಹಗಳನ್ನ ಇಟ್ಟು ಪೂಜೆ ಮಾಡಲಿಕ್ಕೆ ಅಂತೇಳಿ ಉಪಯೋಗಿಸ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದ್ರ ಮೇಲೆ ದೇವ್ರನ್ನ ಕೂರಿಸಿ ಎಷ್ಟು ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಇದನ್ನು ಗಣಪತಿ ಹಬ್ಬಕ್ಕೂ ಕೂಡ ಯೂಸ್ ಮಾಡ್ಕೊಳ್ಬೋದು, ವರಮಹಾಲಕ್ಷ್ಮಿ ಕೂರಿಸ್ಬೋದು, ಮಂಗಳಗೌರಿನೂ ಕೂಡ ಕೂರಿಸ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಅದಕ್ಕೆಲ್ಲ ಬೇರೆ ಬೇರೆ ಮಣೆಗಳನ್ನೆಲ್ಲ ಮಾಡಿಸ್ಕೊಂಡಿದ್ದೀನಿ, ಹೇಳಿ ಮಾಡಿಸ್ಕೊಂಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿಯ ಕೆಲವೊಂದೊಂದು ವಸ್ತುಗಳನ್ನು ನಾನು ಹೇಳಿ ಮಾಡಿಸ್ಕೊಂಡಿದ್ದೀನಿ. ನಿಮಗೂ ಬೇಕಿತ್ತು ಅಂತಂದರೆ ತೋರಿಸ್ತೀನಿ, ಬೇಕಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ರಿಗೂ ಈ ವಿಡಿಯೋ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಅಂದವಾಗಿ ಕಾಣಿಸುತ್ತೆ ಇದು. ನಮ್ಮ ಅಪ್ಪಾಜಿನೂ ಕೂಡ ಮನೇಲಿ ಮಾಡಿಟ್ಟಿದ್ದಾರೆ, ಅದನ್ನು ನೋಡಿಕೊಂಡೇ ನಾನು ಕೂಡ ಮಾಡಿಸ್ಕೊಂಡಿದ್ದು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮವರು ನಮಗೋಸ್ಕರ ಏನಾದರೂ ಮಾಡಿಕೊಟ್ರೆ ಅದರದ್ದು ಬೆಲೆನೇ ಬೇರೆ ರೀತಿ ಇರುತ್ತೆ. ಇದು ಎಷ್ಟು ವರ್ಷ ಆದ್ರೂ ಕೂಡ ಹಾಳಾಗದೇ ಇರುವಂತಹ ವಸ್ತು. ಅದ್ರ ಮೇಲೆ ನನಗೆ ಅಷ್ಟು ಪ್ರೀತಿ ಅಭಿಮಾನ ಎಲ್ಲ ಇದೆ. ಈ ಮರನ ಸಾಗವಾನಿ ಮರದಿಂದನೇ ಈ ಪೀಠನ ಮಾಡಿರುವಂಥದ್ದು. ತುಂಬ ವರ್ಷ ಹಾಳಾಗೋದಿಲ್ಲ, ಅಷ್ಟು ನೀಟಾಗಿ ಇರುತ್ತೆ. ನೋಡ್ತಿದ್ದೀರಲ್ಲ. Thanks for watching. Bye. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.